ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾವು ನಮ್ಮೂರಿನ ಒಂದು ಅಗಸಿ ತೆರವಾಗಿತ್ತು. ಆ ಟೈಮಲ್ಲಿ ಗುಡ್ಡೆ ಕಲ್ಲು ಸಹ ಕಿತ್ತೊಗೆದಿದ್ರು. ಆ ಗುಡ್ಡೆ ಕಲ್ಲು ತರೋಕ್ಕೆ ಒಂದು ಒಳ್ಳೆಯ ಮಾತ ಕೂಡಿ ಬಂದಿತ್ತು ಇವತ್ತು, ಒಳ್ಳೆಯ ಸಮಯ ಕೂಡಿ ಬಂದಿತ್ತು. ಸೊ ಅದಕ್ಕೆ ನಾವು ಗುಡ್ಡೆ ಕಲ್ಲು ತರೋಕ್ಕೆ ಒಂದು ನಾರಾಯಣ ಡ್ಯಾಮ್ಗಳಾಯಿತು ಅಥವಾ ಸುತ್ತಮುತ್ತ ಹೊಳೆಗಳ ಹತ್ರ ಹುಡುಕ್ತಾ ಅಂತ ಹೊಳೆಯಲ್ಲಿ ಸಿಗುತ್ತಂತೆ ಹೇಳಿದ್ರಂತೆ. ಸೊ ಯಾರೋ ಅಂಕಲ್ ತಾತ ಯಾರು ಹೇಳಿದ್ರಂತೆ. ಹಾಗಾಗಿ ನಮ್ಮ ಊರಿನ ಜನ ಒಂದು ಇಪ್ಪತ್ತು ಜನ ಒಂದು ಟಾಟಾ ಏಸಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಬುಲರು. ಸೊ ಇವಾಗ ಬಂದಿದ್ದೀವಿ ಮುದಗಲ್ಲಾಗ. ನೀವು ನೋಡ್ತಾ ಇದ್ದೀರಾ, ಇದು ಸಂತೆ ಬಜಾರಿ ಮೇನ್ ರೋಡ್ ಹೋಗೋದು ಆ ಕಡೆ ಆ ಸೈಡು. ಮತ್ತು ಇನ್ನು ಹೇಳ್ಬೇಕಂದ್ರೆ ಇಲ್ಲಿ ಬಂದು ಸ್ವಲ್ಪ ಹೂವಿನ ಹಾರ ಎಲ್ಲ ಮತ್ತು ಏನೇನು ಬೇಕೆಲ್ಲ ತಗೊಂಡಿವಿ. ತಗೊಂಡು ಮತ್ತೆ ಒಂದು ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಒಂದಿಷ್ಟು ಎಣ್ಣೆ ಹಾಕ್ಸ್ಕೊಂಡಿದ್ವಿ ಅದು ಗಾಡಿಗೆಲ್ಲ. ಮತ್ತು ಇಲ್ಲಿ ನಾಷ್ಟ ಮಾಡೋಣ ಮತ್ತು ಅಂತಂದರು. ಆದರೆ ನೆಕ್ಸ್ಟ್ ಟೈಮ್ ಮಾಡೋಣ ಅಂದರೆ ಇನ್ನೊಂದು ಟೈಮ್ ಎಲ್ಲಾದ್ರು ಸಿಕ್ಕರೆ ಮಾಡೋಣ, ಈಗ ಬೇಡ ಅಂತ ಮುಂದಕ್ಕೆ ಹೋಗ್ತಾಯಿದ್ವಿ. ಸೊ ಇವಾಗ ಬಂದಿರೋದು ನವಲಿ ಹತ್ರ. ಆ ನವಲಿ ಹತ್ರ ಇದು ಜಡೆ ಶಂಕರಲಿಂಗೇಶ್ವರ ಅಂತ ಒಂದು ದೇವಸ್ಥಾನ ಹತ್ರ ಇರೋ ಹೊಳೆ ಇದು. ನೀವು ನೋಡ್ತಾ ಇರೋ ತುಂಬ ವಿಶಾಲವಾಗಿದೆ. ಇದರಲ್ಲಿ ಎಲ್ಲ ಥರ ಕಲ್ಲು ಹುಡುಕಿ ಸಿಗಲಿಲ್ಲ. ಆದರೆ ನಮ್ಗೆ ಬೇಕಾದ ಕಲ್ಲು ನೀಟಾಗಿರಬೇಕು, ರೌಂಡ್ ಶೇಪಲ್ಲಿ ಮೇಲೆ ಉದ್ದ ಇರಬೇಕಂತ ಹೇಳಿದರು. ಸೊ ಅದಕ್ಕೆ ಹುಡುಕಾಡಿ ಹುಡುಕಾಡಿ ಸಾಕಾಗಿ ಹೋಯಿತು. ನೆಕ್ಸ್ಟ್ ಟೈಮ್ ನೋಡಿ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಇಲ್ಲಿ ಎಲ್ಲ ಬ್ರಿಡ್ಜ್ ಕಟ್ಟಿದ್ದಾರೆ. ಮತ್ತು ಇನ್ನು ದೂರದಿಂದ ನೋಡ್ತಾ ಇದ್ದರೆ ಕೆಲವು ದೇವಸ್ಥಾನಗಳು ಸಹ ನೀರಲ್ಲಿ ಅಲ್ಲಿ ಮುಳುಗಿದ್ದಾವೆ, ಅಲ್ಲಿ ಅಲ್ಲಿ ಐತಿಹಾಸಿಕ ದೇವಸ್ಥಾನಗಳು. ಸೊ ನಮ್ಮ ಜನ ಎಲ್ಲ ಹುಡ್ಕಾಡಿ ಸುಸ್ತಾಗಿ ಬಂದರು, ನಾವು ಕೂಡ ಹುಡುಕಾಡಿದ್ವಿ ಅಲ್ಲೆಲ್ಲ. ಹಾಗೆ ಇಲ್ಲಿ ನಮ್ಮ ಹೊಲಮ್ಮ ನೋಡಿ ಪೋಸ್ ಕೊಡ್ಕೊತಿದ್ದಾರೆ ನೋಡ್ರಿ. ಹಾಗೆ ಮತ್ತೆ ಅಲ್ಲಿ ನಮ್ಮ ಅಣ್ಣ ಬರ್ತಾ ಇದ್ದಾರೆ. ಇವ್ರು ಏನು ತಿಳ್ಕೊಂಬಿಟ್ಟಿದ್ದಾರೆ, ಫೋಟೋ ತೆಗಿತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಚಿಕ್ಕದಾಗಿ ಒಂದು ಬಸವನ ಇಟ್ಟಿದ್ರು, ಅದು ಸಹ ಝೂಮ್ ಮಾಡ್ತಾ ಇದ್ನಿ. ಇನ್ನು ಹೇಳ್ಬೇಕಂದ್ರೆ ಈ ದೇವಸ್ಥಾನ ತುಂಬ ಪಕ್ಕದಲ್ಲಿರೋ ದೇವಸ್ಥಾನ ತುಂಬ ಚೆನ್ನಾಗಿದ್ದು. ಸೊ ಅದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ, ಅದು ಚೆನ್ನಾಗಿ ಯೂಸ್ ಆಗಿಲ್ಲ. ಓಕೆ, ನೆಕ್ಸ್ಟು ಬಂದಿರೋದು ಇಲ್ಲಿ ಒಂದು ಜಲಾಶಯ, ಶ್ರೀಕೃಷ್ಣ ಜಲಾಶಯ ಹತ್ರ ಬಂದಿದ್ವಿ. ಶ್ರೀಕೃಷ್ಣ ಜ ಕೃಷ್ಣ ಜಲಾಶಯ ಅಂತ ಅದೊಂದು ಅಣೆಕಟ್ಟು ಇತ್ತು. ಆ ಅಣೆಕಟ್ಟು ಮುಂಭಾಗದಲ್ಲಿ ಬಂದು ಕಲ್ಲೆಲ್ಲ ಹುಡುಕಾಡಿದ್ವಿ. ಹಾಗಾಗಿ ಕಲ್ಲುಗಳು ಸಿಗಲಿಲ್ಲ. ಇದು ಇನ್ನೊಂದು ಬಸವ ಸಾಗ ಜಲಾಶಯ ಅಂತ ಅಂತ ಹೆಸರು ಹೇಳ್ತಾರೆ ಇದಕ್ಕೆ. ಸೊ ಇದು ಎಲ್ಲ ಹುಡುಕಾಡಿ ಸಿಗಲಿಲ್ಲ. ಆದರೂ ಒಂದು ಕಲ್ಲು ಸಿಕ್ತು, ಅದು ಅಷ್ಟು ಚೆನ್ನಾಗಿದ್ದಿಲ್ಲ, ಹಾಗಾಗಿ ಬಿಟ್ವಿ. ಮತ್ತು ನೆಕ್ಸ್ಟು ಇದೆಲ್ಲ ಏನು ಮಾಡೋದು, ಸ್ನಾನ ಮಾಡ್ಕೊಂಡು ಆಮೇಲೆ ಕಲ್ಲು ಹೊತ್ಕೊಂಡು ಹೋಗ್ಕೊಂತ ಎಲ್ಲ ಸ್ನಾನ ಮಾಡ್ಕೊಂಡ್ರು ಸಹ. ನಮ್ಮ ಹುಡುಗ ಸಹ ಡ್ರೈವರ್ ಮಾಡ್ತಾಯಿದ್ದಾನೆ, ಅಲ್ಲಿ ಓಡಾಡ್ಕೊತ ಕಾಮಿಡಿ ಹಚ್ಚಿದ್ದಾನೆ.
ಸೊ ನೀವು ನೋಡ್ತಾ ಇದ್ದೀರಾ, ಇದು ಬಸವ ಜಲಾಶಯ ಒಂದು ಅಣೆಕಟ್ಟೆ ಮುಂಭಾಗ ಸ್ವಲ್ಪ ನೀರು ಎಲ್ಲ ಬಂದ್ ಮಾಡಿದ್ದಾರೆ ಅಣೆಕಟ್ಟೆಲ್ಲ. ಹಾಗೆ ಸ್ವಲ್ಪ ಸಿಂಪಲ್ ಎಲ್ಲೋ ಸಹ ನೀರು ಬರ್ತಾ ಇರೋದು. ಹಾಗೆ ಇವ್ರು ತರಲೆ ನೋಡಿ ಎಷ್ಟೆಲ್ಲ ತರಲೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಮತ್ತೆ ನಮ್ಮ ಮಾವ ಅಲ್ಲೇ ಒಂದು ಅಲ್ಲೇ ಕಾಡಿಟ್ಕೊಂಡು ಓಡಾಡ್ತಾ ಇದ್ದಾನೆ ಸತ್ಯಪ್ಪ ಅಂತ. ಅಲ್ಲಿ ನೋಡಿ, ಅದು ಮುತ್ತಣ್ಣನ ತಲೆ ಬಿಟ್ಟು ಥರ ಕಾಮಿಡಿ ಬಿಟ್ಟಿದ್ದಾರೆ. ಇವಾಗ ಗೊತ್ತಾಯ್ತು ನೋಡಿ, ಇದು ಕೊಳೆ ಇತ್ತು. ಸೊ ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲ ಬಟ್ಟೆ ಸೈಡೆಲ್ಲ ಎಲ್ಲ ಇಟ್ಟಿದ್ದಾರೆ. ಇಲ್ಲಿ ಕೂಡ ಇಲ್ಲೊಬ್ಬರು ತಮಾಷೆ ಮಾಡ್ತಾರೆ. ಒಟ್ಟಿನಲ್ಲಿ ಇದು ಆಡ್ಕೊಂತ ನಕ್ಕಂತ ಕಲ್ಲು ಹುಡುಕ್ತಾ ಇದ್ವಿ, ಬಟ್ ಇನ್ನೂ ಕಲ್ಲು ಸಿಗ್ತಾ ಇಲ್ಲ. ಅಲ್ಲಿ ಸಹ ಹುಡ್ಕಾಡ್ತಾ ಇದ್ದಾರೆ ಕೆಲವು ಜನ. ಇನ್ನು ಕೆಲವು ಜನ ಅಲ್ಲೆಲ್ಲ ಮೈ ತೊಳ್ತಾ ತೊಳ್ಕೊತಾ ಇದ್ದಾರೆ, ಯಾಕೆ ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ತೊಗೊಂಡು ಹೋಗ್ಬೇಕಂತ ಕಲ್ಲು. ಮತ್ತು ನೆಕ್ಸ್ಟು ಇಲ್ಲಿ ಒಂದು ಕಲ್ಲು ಸಿಕ್ತು. ಇದು ಕಲ್ಲಷ್ಟು ಅಂದರೆ ಅಷ್ಟು ನೀಟಾಗಿದ್ದಿಲ್ಲ. ಸೊ ಪ್ರಯತ್ನ ಪಟ್ಟು ನೋಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ರು ಕೆಲವು. ಹಾಗಾಗಿ ಇಷ್ಟೇ ಜನ ಮೈ ತಕ್ಕೊಂಡು ರೆಡಿಯಾಗಿದ್ರು, ಏನೋ ಒಯ್ಬೇಕಂತ. ಇನ್ನೂ ಕೆಲವು ಏನಾದರೂ ಅಷ್ಟು ಚೆನ್ನಾಗಿಲ್ಲ ಬೇಡ ಅಂತ ಬಿಟ್ಟರು. ಮತ್ತು ಆದರೂ ಬೇಡ ಬೇಡ ನೋಡೋಣ ಅಂತ ಸ್ವಲ್ಪ ನೋಡ್ತಾಯಿದ್ರು. ಇದು ಕೂಡ ಕಲ್ಲು ಅಷ್ಟು ಚೆನ್ನಾಗಿದ್ದಿಲ್ಲ, ಅಂದರೆ ಹೈಟ್ ಇದ್ದಿಲ್ಲ ಅಷ್ಟು, ರೌಂಡ್ ಶೇಪು ಕಡಿಮೆ ಇತ್ತು. ಹಾಗೆ ಅದನ್ನೇ ಸ್ವಲ್ಪ ತೊಳಿತಾಯಿದ್ರು. ಮತ್ತು ನೆಕ್ಸ್ಟು ನೋಡ್ತಾಯಿದ್ರೆ ಎಲ್ಲ ಸುತ್ತ ಕಲ್ಲು ಕಟ್ಟೆಗಳು ತುಂಬ ಇದ್ದಾವೆ ಇಲ್ಲೆಲ್ಲ. ಹಾಗೆ ಇವಾಗ ನೆಕ್ಸ್ಟ್ ಬಂದಿರೋದು ಇವಾಗ ಈ ಕಲ್ಲು ಚಾಯ್ಸ್ ಆಯ್ತು. ಇವಾಗ ಒಂದು ಕಲ್ಲು. ಸೊ ಒಂದು ಕಲ್ಲು ನೋಡ್ತಾ ಇದ್ರೆ ಅದು ಎಷ್ಟು ಇದು ಇರ್ಬೋದು ಅಂತ. ಸೊ ಅದು ಕೂಡ ಕ್ಯಾನ್ಸಲ್ ಆಗೋ ಪರಿಸ್ಥಿತಿ ಬಂತು, ಹಾಗಾಗಿ ಅದು ಅಲ್ಲೇ ಬಿಟ್ಟರು. ಸೊ ಮತ್ತೆ ನೋಡೋಣ ಅಂತ ಮತ್ತೆ ಮುಂದೆ ಬರ್ತಾ ಇದ್ವಿ. ನೆಕ್ಸ್ಟು ಅದಾದಮೇಲೆ ನಾರಾಯಣಪುರ ಡ್ಯಾಮ್ ಅಂತ ಇದು. ಅಲ್ಲಿ ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ನನಗೂ ಫಸ್ಟ್ ಕಲ್ಲು ಸಿಕ್ತು. ಅದು ಕೂಡ ಅದರ ಮೇಲೆ ರೌಂಡ್ ಶೇಪ್ ಇದ್ದಿಲ್ಲ, ಅದಕ್ಕಾಗಿ ಅಲ್ಲಿ ಬಿಟ್ಟಿವಿ. ಸೊ ನೆಕ್ಸ್ಟ್ ಬಂದು ಇಲ್ಲೇ ಮುತ್ತಪ್ಪ ಅಂತ ಅವ್ರು ಹುಡುಕಿದ್ರು ಕಲ್ಲು, ತುಂಬ ಚೆನ್ನಾಗಿತ್ತು. ಮೇಲೆಲ್ಲ ರೌಂಡ್ ಶೇಪ್ ಇತ್ತು, ಸೈಡಲ್ಲಿ ಸ್ವಲ್ಪ ಇದಿತ್ತು, ಗೆರಿತ್ತು. ಓಕೆ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊ ನಡೀತು ಬಿಡಿ ಅಂತ ಎತ್ಕೊಂಡ್ಬಿಟ್ರು. ಇದು ಎರಡು ಫುಟು ಒಂದು ಅರ್ಧ ಇರ್ಬೋದು, ಏನು ಗೊತ್ತಿಲ್ಲ ಅಷ್ಟು. ಮತ್ತು ಎಲ್ಲೆಲ್ಲ ಪಕ್ಕದಲ್ಲಿ ಸಬ್ಬು ಇಟ್ಟವರು ಸಬ್ಬು ಕರ್ಕೊಂಡು ತೊಳಿತಾ ಇದ್ದಾರೆ.
ಬಟ್ ಏನು ವಿಶೇಷ ಅಂದರೆ, ನಮ್ಮ ಇವರು ಹಿರಿಯರು ಏನು ಹೇಳಿದ್ರು ಅಂದರೆ, ಸೊ ಇದು ಯಾವುದೇ ಕಾರಣಕ್ಕೂ ಹೊಳೆ ಹೊಳೆಯದೇ ತರಬೇಕು ಕಲ್ಲು, ನೀವು ಬೇರೆ ತರೋಕ್ಕಿಲ್ಲ. ಅದು ನೀರಲ್ಲಿ ಮುಳುಗಿರೋದು ಕಲ್ಲನ್ನು ನಾವು ಚೆನ್ನಾಗಿ ಚೆನ್ನಾಗಿರೋದು ಹುಡ್ಕ್ಯಾಡಿ ತರ್ಬೇಕಂತ ಹೇಳಿದರು. ಹಾಗಾಗಿ ಹುಡ್ಕ್ಯಾಡಿ ಕಷ್ಟಪಟ್ಟು ಲಾಸ್ಟ್ ಒಂದು ಸಿಕ್ತು. ಅದನ್ನ ಕ್ಲೀನಾಗಿ ತೊಳಿತಾ ಇದ್ದೀವಿ ಇವಾಗ ಇವಾಗ. ಸೊ ಇದು ಪೂಜೆಗೆ ಸಾಮಾನು ತರೋಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ. ಕೆಲವೊಬ್ಬರು ಹೋಗಿದ್ದಾರೆ ಅಲ್ಲಿ ತರೋಕ್ಕೆ. ಇದು ಒಂದು ತುಂಬ ವಿಶಾಲವಾದ ಒಂದು ಹೊಳೆ ಕೂಡ ಆಗಿದ್ದು, ಇಲ್ಲಿ ಸ್ವಲ್ಪ ಮೇಲೆ ಕೂಡ ಅಣೆಕಟ್ಟೆ ಟೈಪಲ್ಲೇ ಮಾಡಿದ್ದಾರೆ. ಯಾಕಂದ್ರೆ ನೀರು ಕೂಡ ಹಿಡಿಬೇಕಲ್ವ ಇಲ್ಲಿ ಕೂಡ. ಸೊ ಆ ಅಷ್ಟು ನೀರು ಖಾಲಿ ಆದರೆ ಮತ್ತೆ ನೀರು ಇರೋಲ್ಲ, ಅದಕ್ಕೆ ಆ ಥರ ಗೇಟ್ ಹಾಕಿರ್ತಾರೆ. ಇನ್ನು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಒಂದು ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆಲ್ರೆಡಿ ಅಲ್ಲಿ ವಿಭೂತಿ ಹಚ್ಚಿದ್ದಾರೆ. ಮತ್ತು ಇದು ಪೂಜೆ ಮಾಡ್ತಾರೋ ಡ್ರೈವರ್ ಹುಡುಗ ಇವನು. ಸೊ ಅಲ್ಲೇ ಒಬ್ಬ ತಣ್ಣ ಕಾಯಿ ಸುರ್ಕೊಂಡು ಕುಂತಿದ್ದಾನೆ. ನೆಕ್ಸ್ಟ್ ಇಲ್ಲಿ ಇಬ್ಬರೆಲ್ಲ ಸ್ನಾನ ಮಾಡ್ಕೊಂಡು ನೋಡ್ಕೊಂಡು ಕೂತಿದ್ದಾರೆ. ಇವರು ಬಸಣ್ಣ ಅಂತ ಒಬ್ಬರು, ಅವರು ನಮ್ಮ ಕಲ್ಲು ಹುಡ್ಕೊಳ್ಳೋಕೆ ಸಹಾಯ ಮಾಡಿದರು. ಮತ್ತು ಅಂದರೆ ಅಲ್ಲೇ ಇದ್ದರು ನಾರಾಯಣಪುರ ಹತ್ರ ಅಲ್ಲೇ, ಅಲ್ಲಿದ್ದ ಎಲ್ಲ ಪೂಜೆ ಮಾಡ್ಕೊಂಡು ಮತ್ತು ಅವ್ರ ಸಪೋರ್ಟಿಂದ ಕಲ್ಲು ಹೊತ್ಕೊಂಡು ಬರ್ತಾಯಿದ್ವಿ. ತದನಂತರ ಗಾಡಿಯಲ್ಲಿ ಕಟ್ಟಿ ಕಸಿ ಕ್ಲೀನ್ ಮಾಡಿ ಎಲ್ಲ ಅಂದರೆ ನಾನು ಒಂದು ಎರಡು ನೀರು ತಂದು. ಸೊ ಇಲ್ಲಿವರೆಗೆ ತಿಳಿಸಿದ್ದೀನಿ. ಮತ್ತೊಂದು ವೀಡಿಯೋ ಸಮೇತ ಬರ್ತೀನಿ. ಟಾಟಾ, ಬಾಯ್.